ಇಲ್ಲಾಕೆ ಬಂದು ಕೂತ್ಕೊಂಡಿದ್ಯಾ? ಅಲ್ಲೋಗಿ ಬೀನ್ಸ್ ಬಿಡಿಸ್ಬೇಕು ತಾನೆ? ಹಾಂ, ಅಡುಗೆ ಮಾಡೋಕ್ಕಾಗಿಲ್ಲ ಅಂದಮೇಲೆ ಬೀನ್ಸನ್ನು ಬಿಡಿಸ್ಬೇಕಾಗಿತ್ತಲ್ಲ. ನನ್ನ ಕೈಲಿ ಆಗಲ್ಲ, ನಾನು ಯಾವುದು ಕೆಲಸ ಮಾಡಲ್ಲ. ಏನು? ನನ್ನ ಕೈಲಿ ಆಗಲ್ಲ, ನಾನು ಯಾವುದು ಕೆಲಸ ಮಾಡಲ್ಲ ಅಂದೆ ಅಷ್ಟೇ. ನನ್ನನ್ನು ಯಾಕೆ ಹೊಡಿತಾ ಇದೆಯಾ? ನನ್ನನ್ನು ಯಾಕೆ ಹೊಡಿತಾ ಇದೆಯಾ? ತಿಂದು ದುರಂಕರ ನನಗ, ದುರಂಕರನ ತಿಂದು. ಕೂಲರ್ ಬಂದವ್ರೆ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾವ್ರೆ, ಊಟದ ಹೊತ್ತಾಯ್ತು, ಊಟ ತಗೊಂಬರ್ಬೇಕು ಅನ್ನೋ ಜ್ಞಾನ ಇಲ್ಲ ನಿಂಕ? ಮಾಡ್ತಾವಳೆ, ಎತ್ಕೊಂಬಂದು ಕೊಡ್ತಾಳೆ ಬಿಡು. ನಾನು ಯಾಕೆ ಮಾಡ್ಬೇಕು? ನೀನು ಈ ಮನೆ ಸೊಸೆ ಅಲ್ಲ, ನಿಂಗೆ ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಇಲ್ಲ ನಿಂಕ. ಕೆಲಸ ಮಾಡ್ಬೇಕನ್ನೋ ತಿಳಿಯಲ್ಲ. ನೋಡೋ, ಒಂದೇ ಒಂದು ನಿಮಿಷ ನಾನು ಇಲ್ಲಿರಲ್ಲ. ನಾನು ಇರಲ್ಲ ಅಂದ್ರೆ ಇರಲ್ಲ ಈ ಮನೆಗ. ನಾನು ನಮ್ಮ ಮನೆಗೆ ಹೋಗ್ತೀನಿ. ನನ್ನನ್ನೇ ಹೊಡಿತಾ ಇದೀಯ ಅಲ್ಲೋಡ, ಕೂಲರೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಲೇ, ನಿನ್ನಂತವಳು ಇದ್ರೆಷ್ಟು ಹೋದ್ರೆಷ್ಟು, ಜಾಗ ಖಾಲಿ ಮಾಡೆ. ಬೇಕಾಗಿಲ್ಲ ನಿನ್ನಂತವಳು ನಮ್ಮ ಮನೆಗ, ಬೇಡ ಬೇಡ. ಹೌದೇನು? ಸರಿ, ಕೂಗಕ್ ಬರ್ತೀಯಲ್ಲ ಆವಾಗ ಹೇಳ್ತೀನಿ. ನನ್ನ ಪ್ರಾಣ ಹೋದ್ರೂ ನಿನ್ನ ಕೂಗಕ್ ಬರಲ್ಲ. ನಾನು ನಿನ್ನನ್ನ ಕೂಗಕ್ ಬರ್ತೀನ? ಸಂಸಾರಿ ಸಂಸಾರಿ ಮನೆಗೆ ಹುಟ್ಟಿಲ್ಲ ನೀನು, ಸಂಸಾರಿ ಮನೆಗೆ ಹುಟ್ಟಿಲ್ಲ. ನಿಂಗೆ ಬುದ್ಧಿ ಕಲ್ಸೋರಲ್ಲ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ. ಅವ್ರಿಗೆ ಏನಾದ್ರೂ ತಗೊಂಡು ಹಾಕ್ಬೇಕು ಸರಿಯಾಗಿ, ಮಗ ಮೂತಿ ಕಿತ್ತೋಗಂಗೆ. ಏನೇ ಬುದ್ಧಿ ಕಲ್ಕೊಂಬಂದಿದ್ಯಾ ನೀನು? ತಾಟು ತುಂಬ ಕೂಲರ್ ಅವ್ರೆ, ಅವ್ರಿಗೊಂದು ತುತ್ತು ಅಡುಗೆ ಮಾಡ್ಬೇಕನ್ನೋ ಜ್ಞಾನ ಇಲ್ಲ ನಿಂಕ? ಮಾಡ್ತಾಳೆ ಹೇಳು, ಏನ್ ಮಾಡಿದ್ರೆ ಅವಳಿಗೇನು ದೊಡ್ಡ ರೋಗನ? ಯಾವಳವಳು ನನಗೆ ದೊಡ್ಡ ರೋಗ ಅಂತ ಹೇಳು ಸುಪ್ನಾತಿ. ನನ್ಗ್ಯಾಕೆ ಬರ್ಬೇಕು ದೊಡ್ಡ ರೋಗ? ನಿಂಗೆ ಬರ್ಲಿ ತಕಳೆ. ಅಲ್ಲ ಅತ್ಗೆ, ಇಷ್ಟು ವರ್ಷದಿಂದ ಇದೆಯಾ, ಕೂಲರ್ ಕೂಟ ಹಾಕ್ಬೇಕು ಅನ್ನೋ ಜ್ಞಾನ ಬೇಡ. ಅವಳ ಮೇಲೆ ಚಾಲೆಂಜ್ ಮಾಡ್ಕೊಂಡು ನಿಂತ್ಕೊಂಡಿದ್ಯಲ್ಲ ನೀನು, ಅನ್ಕೇನ್ ಬುದ್ಧಿ ಅದ? ಲೇ, ನಾನು ಒಬ್ಳೆ ಅಲ್ಲ ಈ ಮನೆಗೆ ಸೊಸೆ, ನಿನ್ನೇನ್ರು ಈ ಮನೆಗೆ ಸೊಸೆನೆ, ಅವಳಿಗೇನು ಜ್ಞಾನ ಬೇಡ? ಹಾ, ತರಕಾರಿ ಕೊಯ್ಕೊಡೆ ಅಂತಂದ್ರೆ ನಾನು ಏನು ಮಾಡಲ್ಲ ಅಂತ ಇಲ್ಲಿ ಕೊಡ್ ಬಂದವಳೆ. ಯಾಕೆ ಅವಳಿಗೂ ಜವಾಬ್ದಾರಿ ಇಲ್ಲ? ಇದ್ಯಾಕ ಬರೀ ಕೈಯಾಗ ಬಂದಿದ್ಯಾ? ಊಟ ಇಲ್ಲಿ ಅಡ್ಗೆ ಮಾಡ್ದವ್ರೇರ ಮಾಡ್ದವ್ರ ಅಡ್ಗೆ? ನಾನು ಅಡ್ಗೆ ಮಾಡಿಲ್ಲ. ಅದನ್ನ ಹೇಳಕ ಅಲ್ಲಿಂದ ಇಲ್ಲಿಗೆ ಬಂದೇನೆ? ಲೇ, ಅದನ್ನ ಹೇಳಕ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ ಅಡ್ಗೆ ಮಾಡಲ್ಲ ಅಂತ? ಹಾ, ಅವಳು ಮುಂದೆ ನನ್ನ ಹೊಡಿತಾ ಇದೀಯಾ? ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ? ಅಡ್ಗೆ ಮಾಡಿಲ್ಲ ಅಂತ ಹೇಳಕ್ಕ ಮನೆಯಿಂದ ಇಲ್ಲಿ ತೋಟದ ಹತ್ರಕ್ಕೆ ಬಂದಿದ್ಯಾ ನೀನು? ನಾನ್ಯಾಕೆ ಮಾಡ್ಬೇಕು? ನಾನ್ಯಾಕೆ ಮಾಡ್ಬೇಕು ಹೇಳು? ನನಗೆ ಅವಳು ಸೊಸೆ ತಾನೆ, ಅಡ್ಗೆ ನಕ್ಕಿಲ್ಲ, ಮಾಡೋಕ್ಕಾಗಲ್ಲ. ನಾನು ಏನು ಹೇಳಿಲ್ಲ, ತರಕಾರಿ ಕೊಯ್ಕೊಡು ಅಂತ ಹೇಳಿದೆ ಅಷ್ಟೇ. ಬಂದಿರೋರು ಪಕ್ಕದೂರರು, ಆ ಪಕ್ಕದೂರಾಗೆಲ್ಲ ಎಷ್ಟು ಹೇಳ್ಕೊಂಡು ನಗಿತಾರೋ ಏನೋ, ಒಂದೊತ್ತು ಊಟ ಕೊಡಿಲ್ಲ ಅಂತ. ನಿಮ್ಗೇನು ಮಾನ ಮರ್ಯಾದಿಲ್ಲ ನಾನು ಅದೇನೆ ಅದ ನಿಮ್ಕ? ನಾನಂತೂ ಒಂದು ನಿಮಿಷ ನಿಮ್ಮ ಮನೆಗಿರಲ್ಲ, ನಾನು ಊಟದ ಮನೆಗೆ ಹೋಗ್ತೀನಿ. ಓದ್ತಾ ಇರ್ಬೋದು, ಓದ್ತಾ ಇರ್ಬೋದು, ನಿಮ್ಮಂಥವ್ರು ನಮಗೆ ಬೇಕಾಗೇ ಇಲ್ಲ. ಹೋಗ್ರೆ ಬಟ್ಟಿಗಳು ತಕೊಂಬಂದು. ಲೇ ಹೆಣ್ಣು ನೋಡ, ನಕ್ಕೊಂತ ನಿಕ್ಕೊಂತ ಮದುವೆ ಮಾಡ್ಕೊಳ್ಳೋಣ. ಇವೇನಕ್ಕ ಮೂರು ಕಾಸು ಬೇಡ ಇವ. ಯಾಕಮ್ಮ ನೋಡ್ದೇನಣ್ಣ? ನೋಡ್ದಾ? ಎಳೆ ಮಗುವೇನೋ ಬಾಯ್ ಬಿಟ್ಟು ಕೇಳ್ತಾ ಇದೆ. ಅವರೆಲ್ಲ ಮನ್ಸಿನಾಗೆ ಎಷ್ಟು ಬೈಕೊಂಡಿರಲ್ಲ. ಹೋಗ ಹೋಟ್ಲಾಗ ಹೋಗಿ ಊಟ ಕಟ್ಸ್ಕೊಂಬೋಗ. ಊಟ ಕಟ್ಸ್ಕೊಂಡ್ ಬರೋವಾಗ ಹಂಗೆ ನಮ್ಮ ಅಮ್ಮನ ಒಳಗಿಂದ ಬಾಕ್ಲಕ್ಕಂತೇಳಿ. ಇವರಿಬ್ರು ಮನೆ ಒಳಗೆ ಮಾತ್ರ ಹೋಗಂಗಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿಲ್ಲ, ನಿಮ್ಮ ಮನೇನೂ ಬೇಕಾಗಿಲ್ಲ, ನಿಮ್ಮ ಬಾಕ್ಲು ಬೇಕಾಗಿಲ್ಲ. ಲೇ ಅಕ್ಕಮ್ಮ, ಜಾಗ ಖಾಲಿ ಮಾಡು. ಖಾಲಿ ಮಾಡೋಕ್ ಜಾಗ ಇಲ್ಲಿಂದ ಖಾಲಿ ಮಾಡಬೇಕು, ಇಲ್ಲಿ ಇರಂಗಿಲ್ಲ. ಏ ಹೋಗ, ಹೋಗಿ ಕಟ್ಸ್ಕೊಂಬೋಗ. ಆಗ್ಲಿ ಹೋಗ, ಐನೂರು ಆಗ್ಲಿ ಆರ್ನೂರು ಆಗ್ಲಿ ಕಟ್ಸ್ಕೊಂಬೋಗು. ಬಂದಿರೋ ಕೂಲರ್ ಕೊಟ್ಟೆ ತುಂಬ ಊಟ ಹಾಕ್ಬೇಕು, ಕಟ್ಸ್ಕೊಂಬ. ಅಮ್ಮನ್ ಕೇಳ ಬಾಕ್ಲಕ್ಕಂತ. ಎದ್ದೇಳ ಮೇಲಕ್ಕೆ, ಎದ್ದೇಳ. ನನ್ನ ಮೇಲೆ ನನ್ನ ಮೇಲೆ ಕೈ ಮಾಡ್ತೀಯ ನೀನು?
ನಿನ್ನಂತೂ ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು. ಜಾಗ ಖಾಲಿ ಮಾಡಬೇಕು. ಇಲ್ಲಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ನಡಿ ನಡಿಯೇ. ಯಾಕಮ್ಮ ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ. ನಿಮ್ಮಂತ ಕಳ್ಮೈ ಬೆಳೆಸ್ಕೊಂಡಿರಲ್ಲ ನಮ್ಮನೆ ಇರಂಗಿಲ್ಲ. ನಮ್ಮನೆ ಕೆಲಸ ಜಾಸ್ತಿ. ಅದೆಲ್ಲಿ ಸುಖವಾಗಿರ್ಬೇಕಂತಿದ್ರೆ ಅಲ್ಲೇ ಸುಖವಾಗಿರೋಗ್ರಿ. ನಿಮ್ಮ ಮನೆಗೆ ನಾನು ಇರೋದೇ ಇಲ್ಲ. ಇರುವಂತ ಕಾಲಕ್ಕೆ ಬಿದ್ದೋರ ಯಾರು? ಕಾಲಕ್ಕೆ ಬಿದ್ದೋರ ಓದ್ತಾ ಇರು. ಯಾಕಮ್ಮ? ತತ್ತನೀರು ತತ್ತನೀರು ತಿನ್ನಿ ಅಂತೆ. ಇಲ್ಲೇ ಕುತ್ಕೊಂಡಿರುವ ತತ್ತನ ತಿನ್ನಿ ಅಂತೆ.
ಲೇ, ಅವ್ರ ಗಂಡಾಳಗ್ಲೆಲ್ಲ ಎಲ್ಲೇ?
ಏ, ಎಲ್ಲ ಅಲ್ಲೇ ಅವ್ರೆ. ಅಮ್ಮ, ಇನ್ನೊಂದ್ಸತಿ ತೋಟಕ್ಕೆ ಕೆಲ್ಸಕ್ಕೆ ಬರ್ಕೂಡ್ದೆ ಲಕ್ಷ್ಮಿ, ನಂಗೆ ಬೇಜಾರಾಗೋಗ್ಬಿಟ್ಟದೆ.
ಯಾಕೆ?
ಏನು ಟೈಮ್ ಸರಿಯಾಗಿ ಊಟ ಕೊಡೋಕ್ಕಾಗಲ್ಲ. ಮೂರುವರೆ ಆಯಿತು, ಇನ್ನೇನು ಹತ್ತತ್ರ ನಾಲ್ಕು ಗಂಟೆ ಆಯಿತು. ಇನ್ನು ಅರ್ಧ ಗಂಟೆ ಕೇಳಿದ್ರೆ ಮನೆಗೆ ಹೋಗ್ತೀರಿ ನಾವು.
ಹೌದು ಲಕ್ಷ್ಮೀ ಅಕ್ಕ, ನಮ್ದಕ್ಕೂ ಹೊಟ್ಟೆ ಹಸಿತಾ ಇದೆ. ಲೇ, ನಾವೆಲ್ಲ ನೋಡ್ಕೊಂಡ್ಲೆ ಪಾಪ ಇವಳ ಸುನೀತಾ ಮಕ್ಕಳ ಕೈ ಏನು ಕೊಡ್ದಿರ ಕರ್ಕೊಂಬಂದ್ಬಿಟ್ಟವಳೆ.
ಅಮ್ಮ, ಹೆಂಗಾನಾಗ್ಲಿ ಇನ್ನೊಂದ್ಸತಿ ತೋಟಕ್ಕೆ ಬರ್ಕೂಡ್ದಮ್ಮ. ಹ್ಞೂ, ನಂಗೆ ಮನ್ಸಿಗೆ ಬೇಜಾರಾಗೋಗದೆ.
ಬೇಜಾರು ಮಾಡ್ಕೊಂಬೇಡ್ರಮ್ಮ, ಬಂದ್ಬಿಡ್ತಾನೆ ನಮ್ಮ ಹುಡುಗನ ಹೋಟ್ಲಾಗ ತಕೊಂಡು.
ಅಲ್ಲಣ್ಣ, ನೀವು ಇಷ್ಟೊತ್ತಾಗೋಯ್ತು, ನೀವು ಊಟ ಕೊಡೋದು ಬೇಡಣ್ಣ? ಹಾಂ, ಹತ್ತತ್ರ ನಾಲ್ಕು ಗಂಟೆ ಆಗೋಯ್ತು.
ಓ, ಏನು ಮಾಡೋದಮ್ಮ, ನಮ್ಮ ಮನೆಗೆ ಹೆಂಗ್ಸ್ರುಕ ತಲೆಗಳು ಸರಿಯಿಲ್ಲ, ಈ ಕೆಲಸ ಕೊಟ್ಬಿಡ್ತಾರೆ. ಕೂತ್ಕೊಳ್ರಮ್ಮ, ಕೂತ್ಕೊಳ್ರಿ.
ಅಣ್ಣ, ಹೋಟ್ಲಾಗ ತರಿಸ್ತಾ ಇರೋದಾ?
ಹ್ಞೂನಮ್ಮ.
ನಮ್ಗೆ ಹಂಗೆ ಕೊಟ್ಬಿಡ್ರಿ, ನಾವು ಮನೆಗೆ ಎತ್ಕೊಂಡು ಹೋಗಿ ತಿಂತೀರಿ. ಇನ್ನು ಇವಾಗ ಇನ್ಯಾಕ ನಾಲ್ಕು ಗಂಟೆ ಆತ ಬತ್ತಾದೆ.
ಹೌದಾ, ಬೆಳಗ್ಗೆ ತಿಂದಿರೋದೇನೋ?
ಇಲ್ಲ, ಕೊಟ್ಬಿಟ್ರಣ್ಣ, ನಾವು ಮನೆಗ್ಲಾಗ ತಿನ್ಕೊಂತೀರಿ.
ಹ್ಞೂ ಸರಮ್ಮ, ಹಂಗಾದ್ರೆ ಕೆಲಸ ಮಾಡ್ತಾ ಇದ್ ನಡೀರಿ, ಅದಕ್ಕೆ ತಂದ್ಕೊಡ್ತೀನಿ.
ನಡೀರೇ.
ನೀನು ನಡಿಯಮ್ಮ, ನಿಮ್ಮ ಮಕ್ಳು ಇಲ್ಲೇ ಇರಲಿ ಹೋಗು, ನಾನು ಊಟ ಕೊಡ್ತೀನಿ, ತಿನ್ಬಿಟ್ಟು ಬರ್ತಾರೆ.
ಹ್ಞೂ ಸರಿನಾ.
ಕೂತ್ಕೊಳ್ರಮ್ಮ ಇಬ್ರು. ಊಟ ಕೊಡ್ಲಾ, ತಿಂತೀರಾ? ಇಡ್ಲಿನೂ ಚಟ್ನಿ ಹಚ್ಕೊಂಬಂದಿದ್ದೀನಿ, ತಿನ್ರಿ. ಲೇ ಪರ್ಮ, ಏನಣ್ಣ? ಅವ್ರ್ಗ ಪಟ್ನಗಳು ಹಂಗೆ ಕೊಟ್ಬಿಡು, ಅವ್ರೇನೋ ಮನೆಗೆ ತಿಂತಾರಂತೆ, ಇಲ್ಲಿ ತಿನ್ನಲ್ಲಂತ. ಇಲ್ಲ ಇಲ್ಲ ತಿನ್ನಲ್ಲಂತೆ. ಹ್ಞೂ ಸರಿ ಬಿಡು, ತಿಂತಾ ಇರಿ ನೀವು.
ಲಮ್ಮ ಲಮ್ಮ.
ವಾ ಪುಟ್ಟಿ,
ಬನ್ನಿ ನಾನು.
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಏಮಾಚೆ ನೀನು ಒಳಗ?
ಅಯ್ಯೋ ಏನೋ ಹೋಗಮ್ಮ, ಟೈಮೇ ಸರಿಯಿಲ್ಲ.
ಯಾತಳಮ್ಮ, ಏನಾತಳಮ್ಮ? ಅದೇ ಮಾತಾಡ ಅಡಿಗೆ ಮಾಡೋದು ನೀನು?
ಅಮ್ಮ, ಅವರಿಬ್ಬರು ಒಬ್ಬರ ಮೇಲೆ ಒಬ್ಬರು ಪೈಪೋಟಿ ಬಿತ್ಕೊಂಡು ತೋಟದಾಗ ಕೂಲಿಯರ್ ಬಂದಿದ್ರೆ ಅಡುಗೆ ಮಾಡಿಲ್ಲ. ಹ್ಞೂ, ನಿಮ್ಮ ಚಿಕ್ಕಣ್ಣ ಬಂದು ಹೋಟ್ಲಾಗ ತಗೊಂಡೋಗಿ ಕೂಲಿಯರ್ಗೆ ಕೊಟ್ಟವನೆ. ಅಲ್ಲೇ ಏನೋ ಒಂದೊಂದು ಬಿಟ್ರಂತೆ ಇಬ್ರು, ಅದಕ್ಕೆ ಊರ್ಗೆ ಹೋಗ್ತೀನಿ ಅಂತ ಮುಂದ್ಕೊಂಡು ಹೋದ್ರಂತೆ.
ಓ, ಹುಡುಗ ಓದ್ತಾಳ್ತಾಳೇನೆ ಅವಳು?
ಹ್ಞೂ ಕೂತ್ಕ. ಅಯ್ಯೋ ಅದ್ರ ಮೇಲೆ ಕೂತ್ಕೊಂಬೇಡ, ಹೊಡ್ದೋತದೆ. ಲೇ ಪುಟ್ಟಿ ಪುಟ್ಟಿ, ಯಾತಾಳ್ ಬಿದ್ದೋದ್ಲಮ್ಮ, ಇದ್ಯಾಕ ತಲೆ ಇದ್ದಕ್ಕಿದ್ದಂಗೆ ಇಷ್ಟು ಭಾರ ಆಗೋಯ್ತು? ಲೇ ಪುಟ್ಟಿ,
ಲೇಳಮ್ಮ, ನಾನು ಇಲ್ತದ ನಿನ್ನೆ.
ಎಲ್ಲಿ ಕೂತ್ಕೊಂಡಿದ್ದೀಯೇ? ಅಯ್ಯೋ ಅದ್ಯಾಕೋ ಇದ್ದಕ್ಕಿದ್ದಂಗೆ ತಲೆ ಭಾರ ಆಗೋತದ, ಹಂಗೆ ನೋಡ್ಬಾರ ಏನಂತ.
ಲೇಳಮ್ಮ, ನಾನು ಇಲ್ತದ
ಥೂ, ನೀನು ಹೊಟ್ಟೆ ಉದ್ದೋಗ. ಇಳಿಯ ಕೆಳಕ್ಕ, ಇಳಿ ಕೆಳಕ್ಕ.
ಆ ಬೇಂಚ್ ಮೇಲೆ ತುದನ್ನೂರು ನೀನು ಬೇರೆ ಬೇರೆ ಅಂತ್ಯಾ, ಅದಕ್ಕೆ ನಿನ್ ತಲೆ ಮೇಲೆ ತುದ ನಿನ್ ತಲೆ ಹೊರಗಡೆ ಕಲೀದೆ.
ಇಳಿಯೇ, ಇಳಿತಿಲ್ಲ. ಎಲ್ಲ ಒಂದ್ ಹತ್ರ ಕೂತ್ಕೊಳ್ಳೆ ತಾಯಿ ನಮ್ಮಮ್ಮ, ನನ್ನ ತಲೆ ಮೇಲೆ ಮಾತ್ರ ಕೂತ್ಕೊಂಬಿಡೆ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ನಿಂದು. ಅದೇನು ಇದ್ದಕ್ಕಿದ್ದಂಗೆ ಹೊರಟು ಬಂದಿದ್ದೀಯ? ಎಲ್ಲ ನಿಮ್ಮ ಯಜಮಾನ?
ಅಯ್ಯೋ, ಎಲ್ಲ ನಂಗೆ ತಾತ ತೂತಾಳಮ್ಮ, ಅತ್ತ ಪತ್ತ ಮನೆ ಒಡೆ ಎಲ್ಲಾನು ನೀಡಕ್ಕನ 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 ಅಂತ. ನಾನು ದಿನಾನು ನೀರು ಹಾಕೊಂತಾನೇ ಇದ್ದೀನಿ, ಎಲ್ಲಾರು ಕೇತಾವಳೆ ನನ್ನನ್ನ. ಅದಕ್ಕೆ ನಮ್ಮ ಲಮ್ಮನ್ ಕೈಯ ಬಿಟ್ಟು ಬರ್ತೀನಿ ಅಂತ ಬಂದ್ಬಿಟ್ಟೆ ನಾನು.
ಕತ್ತಾಗಿದ್ದಿದ್ದು ಸರ ಅಲ್ಲೇ
ಬಿತ್ತಿ ಇಕ್ಕಿನೆ ನಾನು.
ಬಿಚ್ಚಿಕ್ಕಿದ್ಯಾ? ನಾನು ಏನಾಯ್ತೋ ಏನೋ ಅನ್ಕೊಂಡೆ.
ಬಿತ್ತಿಕ್ಕಿನಿ ಬಿತ್ತಿಕ್ಕಿನಿ ನೋಡಲ್ಲಮ್ಮ, ಎಲ್ಲಾರು ನೀಡಕ್ಕನ ನೀಡಕ್ಕನ ಅಂತ ಕೇಳ್ತಾಳೆ ನನ್ನ. ನೋಡ, ನಾನು ದಿನಾನು ನೀರ್ ಹಾಕೊಂತೀನಲ್ಲಮ್ಮ.
ಅದು ಹಂಗಲ್ಲಮ್ಮ ಅವ್ರು ಕೇಳೋದು.
ಇನ್ನೊಂದೇ ಇನ್ನೊಂದೇಳಮ್ಮ.
ಹೋಗ್ಲಿ, ನೀನು ಇಲ್ಲಿಗೆ ಬರೋದು ನಿಮ್ಮ ಯಜಮಾನ್ ಕೇಳ್ದೋ ಇಲ್ಲ?
ಇಲ್ಲ, ಮನೆಗ ಮಗ ನಿನ್ನ ಅವಳೆ ನನ್ನ ಮನೆ ಬೀಗ ಹಾಕಿ ಬೀಗ ಹಾಕೊಂಡು ಬಂದಿತ್ತು ನಾನು.
ಥೂ, ನೀನು ಹೊಟ್ಟೆ ಉದ್ದೋಗ. ಅವನು ಹೆಂಗೆ ಹೋಗ್ತಾನೆ ಆಚೆಗೆ? ನಿನ್ನ ಮನೆ ಬೀಗ ಹಾಕೊಂಬಂದ್ಬಿಟ್ರೆ?
ಮೇಳೆ ಮೇಳೆ, ಹ್ಞೂ ಮೇಳೆ ಆಚೆ ಓತಾನ್ ಬಿಡು.
ಅಯ್ಯೋ, ಏನಪ್ಪ ಇವಳಿಗದು ಈ ಕತೆ. ಮ್ಯಾಲಾಸೆ ಹೆಂಗೆ ಹೋಗ್ತಾನೆ ಅವನು? ಬಚ್ಚಲಕ್ಕೆಲ್ಲ ಹೋಗ್ಬೇಕಾದ್ರೆ ಏನೇ ಮಾಡ್ತಾನೆ? ಯಾಕೆ ಅವನು ಬೀಗ ಹಾಕೊಂಬಂದಿದ್ದು? ಅವನು ಕೇಳ್ಬಿಟ್ಟು ಬಾಗಿಲು ಮುಂದಕ್ಕೆ ಮುಚ್ಕೊಂಡ್ ಬರ್ಬೇಕಾಗಿತ್ತು ತಾನೇ?
ನಾನು ಎಬ್ಬಿತೀನಿ, ಎದ್ದಲ ಎದ್ದಲ ಅಂತ ಹೇಳಿ ನಾನು. ಅವನು ಗೊರ್ ಗೊರ್ರನೆ ಗೊಳಕ ಹೊರಿತಾ ಇದ್ನ, ನಾನು ಬಂಬುತ್ತಲ್ಲಮ್ಮ.
ಏನು ಕೆಲಸ ಮಾಡ್ತೀಯ ನೋಡು. ಓಡು ಓಡು ಓಡು, ನೀನು ಹೋಗಿ ಬೀಗ ತೆಗೆದ್ಬಿಟ್ಟು ಬಂದ್ಬಿಡೋಗು, ಒಂದೆರಡು ದಿವಸ ಇದ್ಬಿಟ್ಟು ಹೋಗಿ.
ಅಯ್ಯೋ, ಅದೆಲ್ಲ ತಾತ ಇಲ್ಲಿನಲ್ಲಮ್ಮ, ಯಾಕೆ ಇಲ್ಲಮ್ಮ ಎಲ್ಲಾರು ಅಂತೇತಾಳೆ ನನ್ನ?
ಅದು ಹಂಗಲ್ಲ, ಬಸ್ರಿನ ನೀನು ಅಂತ ಕೇಳ್ತಾರೆ.
ಅಯ್ಯೋ, ಅವಳ ಬಾಯ್ಕ ಮೊನ್ನಾಕ ಬತ್ತಿಡೆ ಅವಳೆ ಒತ್ತೆ ಮುಣ್ಕ ಬತ್ತದಳಲ್ಲಮ್ಮ, ಅದನ್ನ ಕೇಳಕ ಅವಳು.
ಅವ್ರಿಗೆ ಬುದ್ಧಿಲ್ಲ ಬಿಡು.
ಅದೇ ಅದೇ, ಬುಡಿ ಇಲ್ಲ ಬುಡಿ ಇಲ್ಲ ಬಿಡಲ್ಲಮ್ಮ.
ನಿಮ್ಮ ಫಸ್ಟ್ ಓಡೆ.
ಓಳ ನಾನು ಬೆಳಗ್ಗೆ ಓದ್ತೀನಿ ಬಿಡಲ್ಲಮ್ಮ.
ಮುಂದುವರಿಯುವುದು.